ಶ್ರುತಿ ಸಿನಿಮಾದಿಂದ ನನ್ನ ನಿನ್ನ ಆಸೆ ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿ ಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾ ಗೀತೆ ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿ ಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಗೀತೆ ீ கண்டு ஒூடதேனே உட்டேனி பிரீத்தியானூராக அந்த நானும் நீன்யாரோ இன்று நான் ஒந்தே இதேனோ ஜீவனத வேக ஏனோ ஏனோ கனசூ எல்லோ எல்லோ மனசு பிரேம மூடீ ஆட ನಾನು ನೀನು ಹೀಗೆ ಸೇರಿ ಒಂದಾದಾಗ ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿ ಜೇನಿನಂತೆ ಋತಿ ಸೇರಿದಾಗ ಹದೆಯಶ ಗೀತೆ ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿ ಜೇನಿನಂತೆ బాళు ఎల్ శ్రీగంధ స్నేహ పాశదీడో ఆ జన్మ జన్మ సంబంధ ఇంత ప్రేమ బంద ఇదే జీవ వినయన ప్రేమ ఎందు అమర ప్రేమ ఎందు మధుర ప్రేమ నమ్మ ప్రేమ నమ్మ ధ్య ಭಾವವೆಲ್ಲ ಕೂಡಿ ಒಂದು ಹಾಡಾದಂತೆ ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿ ಶ್ರುತಿ ಸೇರಿದಾಗ ಅದೇ ಆಶಾ ಗೀತೆ ನನ್ನ ನಿನ್ನ ಆಸೆ ನಮ್ಮ ಪ್ರೇಮ ಭಾಷೆ ಸವಿ ಜೇನಿನಂತೆ ಶ್ರುತಿ ಸೇರಿದಾಗ ಅದೇ ಆಶಾ ಗೀತೆ